ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಶಾರದಾ ಅವರ ಎಂಟ್ರಿ ಆಗಿದೆ. ಶಾರದಾ ಅವರು ಎಂಟ್ರಿ ಕೊಟ್ಟದ ನಿಜವಾಗ್ಲೂ ದೇವಯಾನಿಗೆ ನಡುಕ ಶುರುವಾಗಬೇಕಾಗಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು. ಹಾಗಿದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಭೂಮಿ ಬಗ್ಗೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಭೂಮಿ ಬರೆದಿಟ್ಟಂಥ ಆ ಒಂದು ಲೆಕ್ಕ. ಭೂಮಿ ಪ್ರತಿದಿನ ಡೈರಿಯಲ್ಲಿ ಏನೇನು ಅಜಿತ್ಗೆ ದುಡ್ಡು ಕೊಡಬೇಕು, ಅದಿನ ಏನು ಖರ್ಚಾಯಿತು ಎಲ್ಲವನ್ನ ಕೂಡ ಬರ್ದಿರ್ತಾಳೆ. ಅದರ ಜೊತೆಗೆ ಒಂದಷ್ಟು ದುಡ್ಡನ್ನು ಕೂಡಿಟ್ಟು ಅಜಿತ್ ಕೈಗೂ ಕೂಡ ಕೊಡ್ತಾಳೆ. ಇದರಿಂದ ಅಜಿತ್ ಕೆಂಡಾಮಂಡಲ ಆಗ್ತಾರೆ. ಯಾವುದೇ ಕಾರಣಕ್ಕೂ ನನಗೆ ದುಡ್ಡು ಬೇಡ, ನೀನು ನನ್ನ ಹೆಂಡತಿ, ತಾಳಿ ಕಟ್ಟಿರುವ ಹೆಂಡತಿ ಹತ್ರ ದುಡ್ಡು ಇಸ್ಕೊಳ್ಳೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ಭೂಮಿ ಹೇಳುವುದು ಇದು ಜಸ್ಟ್ ತಾತ್ಕಾಲಿಕ ಮದುವೆ, ಟೆಂಪ್ರವರಿ ಮ್ಯಾರೇಜ್, ಕಾಂಟ್ರಾಕ್ಟ್ ಮ್ಯಾರೇಜ್. ಒಂದು ವರ್ಷಕ್ಕೆ ನಾನು ಬಿಟ್ಟು ಹೋಗ್ತೀನಿ, ಜಸ್ಟ್ ಒಂದು ವರ್ಷಕ್ಕೆ ಮಾತ್ರ ನಾನು ನಿಮ್ಮ ಹೆಂಡತಿ ಆಗಿರೋದು, ಅಂದಮೇಲೆ ಈ ಲೆಕ್ಕ ಬರೆದಿಡ್ಲೇಬೇಕಾಗತ್ತಲ್ವ ಅಂತ ಹೇಳ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ಅಜಿತ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಬಟ್ ಅದೇ ಒಂದು ಡೈರಿಯಲ್ಲಿ ಭೂಮಿ ಮಲಗಿರ್ಬೇಕಾದ್ರೆ ಒಂದಷ್ಟು ವಿಷಯಗಳನ್ನ ಬರೆದಿರ್ತಾರೆ. ಬಟ್ ಈ ಒಂದು ವಿಷಯ ಏನು ಎಂತೂ ಯಾವುದು ಕೂಡ ಭೂಮಿಗೆ ಗೊತ್ತಿಲ್ಲ. ಜೊತೆಗೆ ಇತ್ತ ಕಡೆ ಅಜಿತ್ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಯೋಚನೆ ಮಾಡಿದ್ರು ಜೊತೆಗೆ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೇನೆ ಇಲ್ಲಿ ಭೂಮಿನ ಹೇಳ್ದೆ ಕೇಳ್ದೆ ಅಜಿತ್ ವಾಕಿಂಗ್ಗೆಲ್ಲ ಹೋಗಿ ಮುಗಿಸ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ಭೂಮಿ ಏನಿದು, ಯಾಕೆ ನೀವು ಇವತ್ತು ನನ್ನನ್ನು ಕರ್ಕೊಂಡು ಹೋಗಿಲ್ಲ, ಹೋಗ್ಬಿಟ್ಟಿದ್ದಾರೆ, ನೀವೇ ವಾಕಿಂಗ್ ಮಾಡೋಕ್ಕೆ ಹೇಳಿದ್ರಲ್ವ ನನಗೆಲ್ಲ, ನೀವು ವಾಕಿಂಗು ಜಾಗಿಂಗು ಜೊತೆಗೆಲ್ಲ ಎಕ್ಸಸೈಸಸ್ ಹೇಳ್ಕೊಡ್ತೀನಿ ಅಂತ ಪ್ರತಿದಿನ, ಅಂದಮೇಲೆ ನನ್ನನ್ನು ಬಿಟ್ಟು ಹೇಗೆ ಹೋದ್ರಿ ನೀವು ಅಂತ ಕೇಳ್ತಿದ್ರೆ ಇಲ್ಲಿ ಅಜಿತ್ ಕೋಪ ಕಡಿಮೆ ಆಗಿಲ್ಲ. ಅಜಿತ್ ಏನು ಮಾತಾಡೋದಿಲ್ಲ, ಅಲ್ಲಿಂದ ಹೋಗ್ಬಿಡ್ತಾರೆ. ಏನಪ್ಪ ಇದು, ಈ ಸಾಹೇಬ್ರಿಗೆ ಏನಾಯಿತು, ಯಾಕೆಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಭೂಮಿ ಅನ್ಕೋತಿದ್ದಾಳೆ. ಇದೆಲ್ಲದರ ಜೊತೆಗೆ ಆ ಒಂದು ಡೈರಿಯನ್ನು ತೆಗೆದು ನೋಡ್ತಿದ್ದಾಳೆ. ಇತ್ತ ಕಡೆ ಅಜಿತ್ ಕೂಡ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಸತ್ಯನ ಕೂಡ ನಾವು ಅನ್ಕೊಂಡಾಗೆ ನೋಡು ಪೇಪರಲ್ಲಿ ಬಂದಿದೆ ಅಂತ ಹೇಳಿ ಒಂದಷ್ಟು ವಿಷಯಗಳ ಬಗ್ಗೆ ಮಾತನಾಡ್ತಾರೆ. ಅಜಿತ್ ಮಾತ್ರ ಅದ್ರ ಬಗ್ಗೆ ಏನನ್ನ ಕೂಡ ಮಾತನಾಡೋದಿಲ್ಲ. ನಿಜವಾಗ್ಲೂ ಅಜಿತ್ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಅದನ್ನು ನೋಡಿದ್ದೆ ಸತ್ಯ ನಂಗೆ ಅನ್ಸುತ್ತೆ, ಏನಪ್ಪ ಏನು ಯೋಚನೆ ಮಾಡ್ತಿದ್ಯಾ ನೀನು, ಇಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ಯಲ್ಲ, ಅಂಥದ್ದು ಏನಾಯಿತು ಅಂತ ಹೇಳಿ ಕೇಳ್ತಾರೆ. ಆಗ ಅಜಿತ್ ಭೂಮಿ ಏನು ಮಾಡಿದ್ಲು ಗೊತ್ತಾ, ನಾನು ಅವಳನ್ನ ಮದುವೆ ಆಗಿದ್ದೀನಿ, ಅವಳು ನನ್ನ ಹೆಂಡತಿ ಆಗಿದ್ದಾಳೆ, ಆದರೂ ಕೂಡ ಅವಳು ಎಲ್ಲ ಲೆಕ್ಕಾಚಾರನೂ ಕೂಡ ಬರೆದಿಟ್ಟು ನನಗೆ ದುಡ್ಡು ಕೊಡ್ತೀನಿ ಅಂತ ಬರ್ತಾಳೆ, ಎಷ್ಟು ನೋವಾಗೋದಿಲ್ಲ ನನಗೆ ಅಂತ ಹೇಳ್ತಿದ್ರೆ ನಿಜ ಅಲ್ವಾ? ಭೂಮಿ ಅಂದ್ಕೊಂಡಿರೋದ್ರಲ್ಲಿ ತಪ್ಪೇನು? ಯಾಕಂದರೆ ಅವಳು ಒಂದಲ್ಲ ಒಂದಿನ ನಿನ್ನ ಬಿಟ್ಟು ಹೋಗೋಳಲ್ವ, ಅದಕ್ಕೋಸ್ಕರ ಲೆಕ್ಕಾಚಾರ ಬರೆದಿಟ್ಟಿದ್ದಾಳೆ. ಯಾಕೆ ಆ ರೀತಿ ಪರಿಭಾವಿಸ್ತೀಯ ನೀನು? ನಿಜ ಹೇಳಬೇಕು ಅಂದರೆ ಸ್ವಾಭಿಮಾನದ ಹೆಣ್ಮಗಳಿಗೆ ತಾಳಿ ಕಟ್ಟಿದ್ದೀನಿ ಅಂತ ಖುಷಿ ಪಡು. ನಿಜ ಹೇಳಬೇಕು ಅಂದರೆ ಈ ಆರತಿ ಮೇಡಮ್ ಅವರು ಇದ್ದಾರಲ್ವ, ಆ ಥರ ಅವ್ರ ಜೊತೆ ರಾಮಕೃಷ್ಣ ಅವರು, ಶಿವರಾಮ್ ಅವರು ಜೊತೆಗೆ ಅಂಬರೀಷ್ ಅಣ್ಣ ಇದ್ದಾರಲ್ವ, ಆ ಥರ ನಾನು ಮತ್ತೆ ನಚಿಕೇತ್ ಅಂತ ಹೇಳಿದಾಗ ಅಜಿತ್ ಈ ಶತಮಾನದ ಮಾದರಿ ಹೆಣ್ಣು ಅನ್ನೋ ಸಾಂಗ್ಗೆ ಡ್ಯಾನ್ಸ್ ಮಾಡೋ ರೀತಿ ನೆನಪು ಮಾಡಿಕೊಂಡೇ ಬಿಡ್ತಾರೆ ಇಲ್ಲಿ ಭೂಮಿ, ಅಜಿತ, ಸಾರಿ ಸತ್ಯಣ್ಣ, ನಚಿ ಎಲ್ಲರೂ ಕೂಡ.
ಅದನ್ನು ನೆನ್ಸ್ಕೋತಿದ್ದಾಗೆ ನಗು ಬರೋಕ್ಕೆ ಶುರುವಾಗುತ್ತೆ. ಏನಪ್ಪ ಕನಸಿನ ಲೋಕಕ್ಕೆ ಹೋಗ್ಬಿಟ್ಯಾ, ನಮ್ಮ ಸ್ವಾಭಿಮಾನದ ಹೆಣ್ಣನ್ನು ನೆನ್ಪು ಮಾಡಿಕೊಂಡು ಅಂತ ಹೇಳ್ತಿದ್ದಾರೆ. ನೋಡು ಅಜಿತ, ನಿನಗೆ ಭೂಮಿ ಮೇಲೆ ಮನಸ್ಸಾಗಿದೆ ಅಂತ ಅನಿಸುತ್ತೆ, ಅದೇ ಕಾರಣಕ್ಕೋಸ್ಕರನೇ ನಿನಗೆ ಇಷ್ಟು ನೋವಾಗ್ತದೆ ಅಂತ ಹೇಳಿ ಸತ್ಯಣ್ಣ ಹೇಳಿದಾಗ, ಏನು ಮಾತಾಡ್ತಿದ್ದೀರಾ ಸತ್ಯಣ್ಣ, ಆ ರೀತಿ ಏನೂ ಇಲ್ಲ, ನನ್ನ ಮನಸ್ಸಲ್ಲಿ ಸಾಹಿತ್ಯ ಬಿಟ್ಟು ಬೇರೆ ಯಾರಿಗೂ ಕೂಡ ಜಾಗ ಇಲ್ಲ ಅಂತ ಹೇಳ್ತಾರೆ. ಬಟ್ ಸತ್ಯಣ್ಣಗೆ ಇದನ್ನು ನಂಬೋದು ಕಷ್ಟ ಆಗತ್ತೆ. ಯಾಕಂದರೆ ಇಷ್ಟು ನೋವು ಮಾಡ್ಕೋತಿದ್ದಾನೆ ಅಂದರೆ ಖಂಡಿತ ಪ್ರೀತಿ ಆಗಿದೆ, ಅದಕ್ಕೆ ಪ್ರೀತಿ ಮಾಡುವ ಹೆಂಡತಿ ಈ ರೀತಿ ಲೆಕ್ಕಾಚಾರ ಬರೆದಿಟ್ಟಿದ್ದಾಳೆ ಅಂತ ನೋವಾಗ್ತದೆ ಅಂತ ಅವ್ರು ಭಾವಿಸ್ತಾರೆ. ಅದೇ ವಿಷಯವನ್ನು ಅವರು ಅಜಿತ್ ಜೊತೆ ಕೂಡ ಹೇಳ್ಕೊತಾರೆ. ಯಾಕೆ ಹೆಂಡತಿಗೆ ಮಾತ್ರ ಈ ರೀತಿ ಹೇಳಬೇಕಾ, ಸ್ನೇಹಿತೆಗೆ ಈ ರೀತಿ ಹೇಳಬಾರ್ದ, ಸ್ನೇಹಿತೆ ಲೆಕ್ಕಾಚಾರ ಬರಿಬೇಡ ಅಂತ ಹೇಳಬಾರ್ದ, ಅವಳು ನನಗೆ ಒಂದು ಒಳ್ಳೆ ಗೆಳತಿ ಅಂತ ಹೇಳಿ ಅಜಿತ್ ಹೇಳಿದಾಗ ಸರಿ ಆಯ್ತಪ್ಪ, ನಾನು ನೀನು ಹೇಳೋ ಮಾತನ್ನೇ ನಂಬ್ಕೋತೀನಿ, ಒಪ್ಕೋತೀನಿ ಅಂತ ಹೇಳಿ ಸತ್ಯನೇ ಹೇಳ್ತಾರೆ. ಜೊತೆಗೆ ಒಂದು ಮಾತನ್ನು ಮರಿಬೇಡ ನೀನು, ನಿನ್ಗೆ ನಿಜವಾಗ್ಲೂ ಕೂಡ ಏನಾದರೂ ಅವಳ ಮೇಲೆ ಮನಸ್ಸಾದರೆ ಖಂಡಿತವಾಗ್ಲೂ ಅದನ್ನು ಹೇಳ್ಕೊಳ್ಳೋದನ್ನು ಮಾತ್ರ ಮರಿಬೇಡ ಅಂತ ಹೇಳ್ತಾರೆ. ಏನದು ಸತ್ಯಣ್ಣ ಈ ರೀತಿ ಹೇಳ್ತಿದ್ದಾರೆ, ನಿಜವಾಗ್ಲೂ ಕೂಡ ನನಗೆ ಭೂಮಿ ಮೇಲೆ ಮನಸ್ಸಾಗಿದೆಯಾ ಅಂತ ಹೇಳಿ ಅಜಿತ್ ಕೂಡ ಭಾವಿಸ್ತಾರೆ. ಅದರ ಜೊತೆಗೆ ಅದೇ ಸಮಯದಲ್ಲಿ ಇತ್ತ ಕಡೆ ಸ್ನಾನ ಮಾಡಿ ಬಂದಂತಹ ಭೂಮಿ ಆ ಒಂದು ಡೈರಿಯನ್ನು ನೋಡ್ತಾಳೆ. Because ಅದು ಹೊರಗಡೆ ಇರುತ್ತೆ. ಹಾಗಾಗಿ ಏನದು ನಾನು ಒಳಗಡೆ ಇಟ್ಟಿದ್ದೆ ಅಲ್ವಾ, ಇದು ಹೇಗೆ ಬಂತು ಹೊರಗಡೆ ಅಂತ ಹೇಳಿ ಓಪನ್ ಮಾಡ್ತಾಳೆ. ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಅಜಿತ್ ಒಂದಷ್ಟು ವಿಷಯಗಳನ್ನ ಬರೆದಿರ್ತಾರೆ. ನೋಡು ಭೂಮಿ, ನೀನು ನನಗೋಸ್ಕರ ಏನೆಲ್ಲ ಮಾಡಿದ್ಯಾ, ನಾನು ನಿನಗೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರಬಹುದು, ಬಟ್ ಆದರೂ ಕೂಡ ನೀನು ಈ ಮನೇಲಿ ನಿಜವಾದ ಸೊಸೆ ಆಗಿ, ಜೊತೆಗೆ ನನ್ನ ತಮ್ಮನಿಗೆ ಒಳ್ಳೆ ಅತ್ತಿಗೆ ಆಗಿದೆಯಾ. ಅಪ್ಪು ಎಷ್ಟೇ ಬೈದರು ನೀನು ತಿರುಗಿಸಿ ಬೈದೆ ತಾಳ್ಮೆಯಿಂದ ಇದೆಯಾ. ನಿಜವಾಗ್ಲೂ ಈ ಮನೆ ಸೊಸೆ ಹೇಗಿರಬೇಕು ಹಾಗಿದ್ದೆ. ನಮ್ಮ ಮನೇಲಿ ಹಬ್ಬನೇ ಮಾಡ್ತಿರ್ಲಿಲ್ಲ, ಅದು ಎಲ್ಲವನ್ನ ಕೂಡ ಮಾಡಿಸ್ದ. ಜೊತೆಗೆ ನೀನೇ ಮುಂದಾಳತ್ವದಲ್ಲಿ ಸೊಸೆ ಸ್ಥಾನದಲ್ಲಿ ನಿಂತು ಎಲ್ಲವನ್ನ ಕೂಡ ಹಬ್ಬದಲ್ಲಿ ಭಾಗವಹಿಸ್ತೀಯ. ಜೊತೆಗೆ ನನ್ನನ್ನು ಆ ಭದ್ರನಿಂದ ಕಾಪಾಡಿದೆ, ನೀನು ನನಗೆ ಎಷ್ಟೆಲ್ಲ ಸಹಾಯ ಮಾಡಿದ್ಯಾ, ಇದಕ್ಕೆಲ್ಲ ನಾನು ಬೆಲೆ ಕಟ್ಟೋಕ್ಕಾಗತ್ತಾ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಇದಕ್ಕೆಲ್ಲ ನಾನು ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ನೀನು ನನಗೆ ಅಷ್ಟು ಸಹಾಯ ಮಾಡಿದ್ಯಾ, ನಿನಗೆ ಅಂಥದ್ದಕ್ಕೆ ಬೆಲೆ ಕಟ್ಟಿ ಕೊಡುವಷ್ಟು ತಾಕತ್ತು ಕೂಡ ನನಗಿಲ್ಲ, ಅಷ್ಟು ಬೆಲೆ ಬಾಳುತ್ತೆ ನೀನು ಮಾಡಿರ್ತಕ್ಕಂಥದ್ದು. ಅಂಥದ್ರಲ್ಲಿ ನೀನು ಈ ರೀತಿಯಾಗಿ ಲೆಕ್ಕಾಚಾರ ಇಟ್ಟು ನಮ್ಮಿಬ್ಬರ ನಡುವೆ ತೊಗೊಂಡು ಬಂದರೆ ನನಗೆ ಎಷ್ಟು ಹರ್ಟ್ ಆಗೋದಿಲ್ಲ. ದಯವಿಟ್ಟು ಇನ್ನು ಮುಂದೆ ಈ ರೀತಿಯಾಗಿ ಯಾವುದೇ ವಿಷಯಕ್ಕೂ ಕೂಡ ಲೆಕ್ಕಾಚಾರ ಹಾಕೋದನ್ನು ಬಿಟ್ಟು ಬಿಡು ಭೂಮಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ನಾನು ನಿನ್ನ ಹತ್ರ ಕೇಳ್ಕೊಂಡಿರೋದು ಒಂದಿಷ್ಟೇ ವಿಷಯಗಳು, ಅದರಲ್ಲಿ ಇದನ್ನು ಕೂಡ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬರಿಬೇಡ ಅಂತ ನಿಜವಾಗ್ಲೂ ಭೂಮಿ ಎಮೋಷ್ನಲ್ ಆಗ್ತಾಳೆ. ನಂತರ ಟೀ ತೊಗೊಂಡು ಬರ್ತಾಳೆ ಸಾಹಿತ್ಯ, ಸಾರಿ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಕೂಡ ಅಲ್ಲೇ ಇರ್ತಾರೆ. ಇಲ್ಲಿ ಸತ್ಯಣ್ಣಂಗೆ ಟೀ ಕೊಡ್ತಾರೆ, ಅಜಿತ್ ಕೋಪ ಮಾಡ್ಕೊಂಡಿದ್ದಾರೆ. ಏನು ಸತ್ಯಣ್ಣ ನಿಮ್ಮ ಫ್ರೆಂಡ್ ಈ ರೀತಿ ಇದ್ದಾರಲ್ಲ, ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಭೂಮಿಗೆ ಗೊತ್ತು, ಬಟ್ ಆದರೂ ಕೂಡ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ಸತ್ಯಣ್ಣ ಅದೇ ನಿನ್ನ ಲೆಕ್ಕಾಚಾರ ಬರ್ದಿರ್ತಿದ್ಯಲ್ಲಮ್ಮ, ಅದಕ್ಕೋಸ್ಕರ ಕೋಪ ಮಾಡ್ಕೊಂಡಿದ್ದಾನೆ ಅಂದಾಗ, ಅಯ್ಯೋ ಸತ್ಯಣ್ಣ, ಅದರಲ್ಲಿ ಏನಿದೆ, ಸ್ವಲ್ಪ ನೀವೇ ಬುದ್ಧಿ ಹೇಳಿ ನಿಮ್ಮ ಫ್ರೆಂಡ್ಗೆ ಅಂದಾಗ, ನೋಡಮ್ಮ ನಿನಗೆ ನಾನು ಅಣ್ಣ, ಅವ್ನಿಗೆ ಒಳ್ಳೆ ಸ್ನೇಹಿತ, ನಿಮ್ಮಿಬ್ರು ನಡುವೆ ಈ ವಿಷಯದಲ್ಲಿ ನಾನು ಬರೋದಿಲ್ಲ ಅಂತ ಹೇಳಿ ಎಕ್ಸಿಟ್ ಆಗಿಬಿಡ್ತಾರೆ ಸತ್ಯಣ್ಣ. ತದನಂತರ ಇಲ್ಲಿ ಅಜಿತ್ ಕೋಪ ಇನ್ನೂ ಕೂಡ ಹೋಗಿಲ್ವಾ ಅಂದಾಗ, ನೀನು ಇನ್ಮುಂದೆ ಲೆಕ್ಕಾಚಾರ ಬರ್ದಿಯೋದನ್ನು ಬಿಡ್ತೀನಿ ಅಂತ ಹೇಳು, ನನ್ನ ಕೋಪ ಬಿಡ್ತೀನಿ ಅಂದಾಗ, ಇಲ್ಲ ಸಾಹೇಬ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಮ್ಮಪ್ಪ ನಮಗೆ ಆಸ್ತಿ ಮಾಡದೇ ಇರ್ಬೋದು, ಆದರೆ ನಮಗೆ ನಿಜವಾಗ್ಲೂ ಸ್ವಾಭಿಮಾನದ ಸಂಪತ್ತನ್ನು ಮರ್ಯಾದೆಯನ್ನು ಹೇಳ್ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ನಾನು ಯಾವುದೇ ಕಾರಣಕ್ಕೂ ಅದನ್ನು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು ನಿಮ್ಮನ್ನು ಒಂದಿನ ಬಿಟ್ಟು ಹೋದಾಗ ಖಂಡಿತ ಇಡೀ ಮನೆಯವರು ನನ್ನನ್ನು ದುಡ್ಡುಗೋಸ್ಕರ ಬಂದು ಅಂತ ಭಾವಿಸ್ಬಾರ್ದು. ನಮ್ಮಪ್ಪ ಸ್ವಾಭಿಮಾನದಿಂದ ಹೀಗೆ ಬದುಕಬೇಕು ಅನ್ನೋ ಒಂದು ಆಸ್ತಿಯನ್ನು ನನಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಅಜಿತ್ಗೆ ತುಂಬ ಬೇಜಾರಾಗತ್ತೆ. ಇತ್ತ ಕಡೆ ಭೂಮಿ ಒಳಗಡೆ ಬರ್ತದಾಗೆ ಅಜ್ಜಿ ಭೂಮಿ ಮೇಲೆ ಕೆಂಡ ಕಾರ್ತಿದ್ದಾರೆ. ಎಲ್ರಿಗೂ ಅಚ್ಚರಿ ಆಗತ್ತೆ, ಏನಪ್ಪಾ ಇದು, ಯಾಕೆ ಅಜ್ಜಿ ಇದ್ದಕ್ಕಿದ್ದಂತೆ ಈ ರೀತಿ ಭೂಮಿ ಮೇಲೆ ಕೋಪ ಮಾಡ್ಕೋತಿದ್ದಾರೆ ಅಂತ. ಶ್ರವಣ್, ಸಂಗೀತ, ದೇವಯಾನಿ ಎಲ್ಲ ಕೂಡ ಇರ್ತಾರೆ. ಅಮ್ಮ ಏನು ಮಾಡ್ತಿದ್ಯಾ ಅಂದಾಗ, ಇವಳಿಂದಾನೇ ಎಲ್ಲ ಆಗಿದ್ದು, ನನ್ನ ಮೊಮ್ಮಗಳು ಮದುವೆ ನಿಂತೋಯ್ತು, ನಿಜ ಹೇಳಬೇಕು ಅಂದರೆ ನಮ್ಮ ಮನೇಲಿ ಎಷ್ಟೆಲ್ಲ ವಿಷಯಗಳು ನಡೆದು ಹೋಯ್ತು, ಎಲ್ಲದಕ್ಕೂ ಕೂಡ ಇವಳೇ ಕಾರಣ, ನನಗೆ ಇವಳು ಮುಖ ನೋಡಿದ್ರೆ ಆಗಲ್ಲ ಅಂತ ಸಿಡಿಮಿಡಿಕೊಳ್ತಿದ್ದಾರೆ. ಇದರಿಂದ ಭೂಮಿಗೆ ಬೇಜಾರು ಆಗ್ಬಿಡತ್ತೆ. ಏನಪ್ಪಾ ಇದು, ಅಜ್ಜಿ ತುಂಬ ಸಾಫ್ಟ್ ಆಗಿದ್ರು ಭೂಮಿ ಬಗ್ಗೆ, ಆದರೆ ಇದ್ದಕ್ಕಿದ್ದಂಗೆ ಯಾಕೆ ಈ ರೀತಿ ಅಂದರೆ ನಿಜವಾಗ್ಲೂ ಅದಕ್ಕೆಲ್ಲ ಕಾರಣ ಹಿಂದಿನ ದಿನ ರಾತ್ರಿ ಅಜ್ಜಿ ಕಂಡಂತ ಕನಸಾಗಿದೆ. ಯಾಕಂದ್ರೆ ಕನಸಲ್ಲಿ ಅಜ್ಜಿ ಭೂಮಿ ಅವತ್ತು ಕೆನ್ನೆಗೆ ಮುತ್ತನ್ನಿಟ್ಲಲ್ವಾ, ಆ ಒಂದು ಕನಸು ಬಿದ್ದಿರುತ್ತೆ, ಅದನ್ನ ನೆನಪು ಮಾಡಿಕೊಂಡು ನಗ್ತಿರ್ತಾರೆ. ಬಟ್ ಅದೇ ಸಮಯಕ್ಕೆ ಶ್ರವಣ್ ಅವರ ಹೆಂಡತಿ ಶಾರದಾ ಕನ್ಸಲ್ಲಿ ಬರ್ತಾರೆ. ಕನ್ಸಲ್ಲಿ ಬಂದಿದ್ದ, ಅತ್ತೆ ನೀವು ಮಾಡಿದ್ದು ಸರಿನಾ, ನೀವು ಮಾಡಿದ್ದು ಎಷ್ಟು ಸರಿ, ಅಚ್ಯುತ್ನ ನನ್ನ ಮಗಳು ಮನಸ್ವಿನಿಗೆ ತಂದ್ಕೋತೀನಿ ಅಂತ ಹೇಳಿದ್ರೆ, ಆದ್ರೆ ನೀವು ಮಾಡಿದ್ದೇನು? ಹೋ, ಮಾತನ್ ತಪ್ಪಿಟ್ರ, ಇದು ದೇವ್ರ ಮನೆ ದೇವಸ್ಥಾನ ಅಂತಾರೆ, ಇಲ್ಲಿಂದ ಇಂಥ ತಪ್ಪು ಆಗಬಾರ್ದು ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಏನಪ್ಪ ಇಷ್ಟು ದಿನ ಬರ್ದಿರು ಶಾರದಾ ನನ್ನ ಕನ್ಸಲ್ಲಿ ಬಂದ್ಬಿಟ್ಲಲ್ಲ, ಯಾಕೆ? ಹೋ, ಮನಸ್ವಿನಿನ ತಂದ್ಕೊಂಡಿಲ್ಲ ಅಂತ ಕೋಪ ಬಂತ, ಭೂಮಿನ ಈ ಮನೆ ಸೊಸೆಯಾಗಿ ಒಪ್ಕೋಬಾರ್ದು ಅಂತ ಸಿಗ್ನಲ್ ಕೊಡ್ತಿದ್ದಾಳ ಅಂತ ಹೇಳಿ ಅವ್ರಿಗೆ ಅನ್ಸ್ಬಿಡುತ್ತೆ. ಅದೇ ಕಾರಣಕ್ಕೆ ಭೂಮಿ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಭೂಮಿ ತುಂಬ ಹತ್ಕೊಂಡು ಹೋದಾಗ ಸಂಗೀತವರು ಹೋಗಿ ಸಮಾಧಾನ ಮಾಡ್ತಾರೆ, ಸತ್ಯಣ್ಣ ಕೂಡ ಇರ್ತಾರೆ. ದಯವಿಟ್ಟು ಭೂಮಿ ಸಮಾಧಾನ ಮಾಡ್ಕೋ ಅಂದಾಗ, ನನಗೇನಿದು ಹೊಸ್ತಲ್ಲ, ಆದರೆ ಅಚ್ಚು ತುಂಬ ಸಾಫ್ಟ್ ಆಗಿದ್ರು ಇತ್ತೀಚೆಗೆ ನನ್ನ ಬಗ್ಗೆ, ಬಟ್ ಈಗ ಸಡನ್ಲಿ ಈ ರೀತಿ ಆಯ್ತಲ್ವಾ ಅಂದಾಗ ನನಗೂ ಅಚ್ಚರಿ ಆಗ್ತದೆ, ಯಾಕೆ ಏನು ಅಂತ ಕೇಳ್ತೀನಿ, ಅಳ್ಬೇಡಮ್ಮ ಅಂತ ಹೇಳಿ ಸಂಗೀತ ಸಮಾಧಾನ ಮಾಡ್ತಾರೆ. ತದನಂತರ ಇಲ್ಲಿ ಅಚ್ಯುತ್ ಬರ್ತಾರೆ, ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಏನಿದು ನಮ್ಮ ಸಾಹೇಬ್ರಿಗೆ ಇನ್ನೂ ಕೂಡ ನನ್ನ ಮೇಲೆ ಕೋಪ ಹೋಗಿಲ್ವಾ ಅಂತದಾಗೆ ಅಚ್ಯುತ್ ಮಾತನಾಡೋದಿಲ್ಲ. ಅಕ್ಕ ಬಿದ್ದಾಗೆ ನಟಿಸ್ತಾಳೆ. ಏನಾಯ್ತು ಭೂಮಿ ಏನು ಅಂದಾಗ ಕೋಪ ಹೋಯ್ತಾ ಅಂತದಾಗೆ, ನೋಡು ಭೂಮಿ, ನಿನ್ಗೇನೇ ಹೆಚ್ಚು ಕಡಿಮೆ ಆದರೂ ಅದನ್ನು ಸಹಿಸೋ ಶಕ್ತಿ ನನಗಿಲ್ಲ ಅಂತ ಹೇಳ್ತಾರೆ. ಇದರಿಂದ ಭೂಮಿ ಗೊತ್ತಾಗುತ್ತೆ ಅಚ್ಯುತ್ ಮನಸ್ಸಲ್ಲಿ ತಾನು ಯಾವ ಜಾಗದಲ್ಲಿ ಇದ್ದೀನಿ ಅಂತ. ಹಾಗಿದ್ರೆ ಅಚ್ಯುತ್ ಮನಸ್ಸಲ್ಲಿ ಏನೋ ಭೂಮಿ ಸ್ಥಾನವನ್ನ ತೆಗೆದುಕೊಂಡ ಆಯ್ತು. ಇತ್ತ ಕಡೆ ಮನಸ್ವಿನಿ ನಾಟಕಕ್ಕೆ ತೆರೆ ಎಳಿಬೇಕು ಅಂದ್ರೆ ಶ್ರವಣ್ ಅವರ ಹೆಂಡತಿ ಶಾರದ ಎಂಟ್ರಿ ಕೊಡಬೇಕಾಗಿದೆ. ಖಂಡಿತವಾಗ್ಲೂ ಶಾರದಾ ಎಂಟ್ರಿ ಕೊಟ್ರೆ ದೇವಯಾನಿ ತತ್ತರಿಸಿ ಹೋಗ್ಬೇಕಾಗತ್ತೆ. ಯಾಕಂದ್ರೆ ದೇವಯಾನಿಯ ಕರಾಳತೆ ಶಾರದಾ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತದ. ಹಾಗಾಗಿ ದೇವಯಾನಿಗೆ ಚೊಳ್ಳೆ ಹಣ್ಣನ್ನ ತಿನ್ನಿಸ್ಬೇಕು ಅಂದ್ರೆ ಶಾರದಾನೇ ಎಂಟ್ರಿ ಕೊಡ್ಬೇಕಾಗತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವಾಗ ಆಗುತ್ತೆ ಎಂಟ್ರಿ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.